Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡಿದ್ರೆ ನಾನು ಫಸ್ಟು ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ನನ್ನ ವ್ಲಾಗ್ನ ಫಸ್ಟ್ ವ್ಯೂ ಮಾಡ್ಬೋದು. ಗೈಸ್, ಇವತ್ತು ಶನಿವಾರ ಟೆಂಪಲಿಗೆ ಹೊರಟಿದ್ದೀನಿ. ಆ್ಯಕ್ಚುಲಿ ಮನೇಲಿ ತೆಂಗಿನಕಾಯಿ ಅಗರಬತ್ತಿ ಇದ್ದಿಲ್ಲ, ತೆಂಗಿನಕಾಯಿ ಇತ್ತು ಬಟ್ ಅದು ಜುಟ್ಟಿದ್ದಿಲ್ಲ. ಹಾಗಾಗಿ ತೆಂಗಿನಕಾಯಿ ಇಲ್ಲೊಂದು ಅಂಗಡಿಯಲ್ಲಿ, ಅಗರಬತ್ತಿ ಅಚ್ಚನ ಅಂಗಡಿಯಲ್ಲಿ ತಗೊಂಡು ಹೊರಡಬೇಕು. ಜಸ್ಟ್ ಫ್ಲವರ್ ಮಾತ್ರ ಇಟ್ಕೊಂಡು ಹೋಗ್ತಿದ್ದೀನಿ. ನನ್ನ ಭಾಗ್ಯಕ್ಕೆ ಮಳೆ ಇಲ್ಲ, ಇನ್ನು ಬರ್ಬೇಕಾದ್ರೆ ಜೋರು ಮಳೆ ಆದರೆ ಕಷ್ಟ. ಟೈಮ್ ಬಂದು ಏಳು ಮುಕ್ಕಾಲಾಗಿದೆ. ಆಲ್ರೆಡಿ ತುಂಬ ಜನ ಓಡಾಡ್ತಿದ್ದಾರೆ. ಇವಾಗ ಖಾಲಿ ಅನಿಸ್ತಿದೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಜನ ಬರ್ತಾರೆ, ಇಲ್ಲ ಅಂದರೆ ನೋಡಿ ಯಾರು ಕಾಣ್ತಾನೇ ಇಲ್ಲ. ಎಂಟಿ ರೋಡ್, ಅಲ್ಲಿ ನೋಡಿ ಅಲ್ಲೊಂದು ಅಜ್ಜ ಮಾತ್ರ ಕಾಣ್ತಾ ಇದೆ. ಓಕೆ, ಪೂಜೆಗೆ ಬೇಕಾಗಿರೋ ಅಗರಬತ್ತಿ, ತೆಂಗಿನಕಾಯಿ ಎಲ್ಲ ತಗೊಂಡೆ. ಇವಾಗ ಆಲ್ರೆಡಿ ನಾನು ಟೆಂಪಲ್ ರೀಚ್ ಆಗಾಗಿದ್ದೀನಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಗೋಪುರ. ಆಫ್ಟರ್ ಲಾಂಗ್ ಲಾಂಗ್ ಟೈಮ್ ನಮ್ಮ ಶ್ರೀ ಗೌರಿಶಂಕರ ದೇವಸ್ಥಾನಕ್ಕೆ ಹೋಗ್ತಾ ಇರೋದು ಇವಾಗ.
ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾರಾಯ ನಮೋ ಪರಾತ್ಪರಾಯ ನಮೋ ಪರಾತ್ಪರಾಯ ನಮೋ ವರಾಯ ನಮೋ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ಸುಬ್ರಹ್ಮಣ್ಯಾಯ ಅಘೋರೇಭ್ಯೋ ನಘೋರೇಭ್ಯೋ ನಮೋರೇಭ್ಯಃ ಸರ್ವೇಭ್ಯೋ ಸರ್ವೇಭ್ಯೋ ನಮಃ ಸರ್ವೇಭ್ಯೋ ಸರ್ವೇಭ್ಯಃ ತತ್ಪುರುಷಾತ್ಮನಾಯ ಸಮಯಾಮಿ. ಪ್ರಾಣಾಯ ಶ್ರವಣಾಯ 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 ಶ್ರೀ मध्ये ಮಂಗಳನೀರಾಜನಂ ಕೃಷ್ಯೇ ಅರ್ಚನ ಓಂ ಶ್ರೀ ಏಜಾದನೇತಿ ಶ್ರೀ ಜನ್ಮಸಾನಂ ಓಂ ನಿತ್ಯಾಯ
<laughs> ಇವಾಗಷ್ಟೇ ಟೆಂಪಲಿಂದ ಬಂದೆ. ಮತ್ತು ನಾನು ಲೆಮನ್ ರೈಸಿಗೆ ಮಸಾಲೆ ಮಾಡಿಟ್ಟೋಗಿದ್ದೆ, ಗೊಜ್ಜು ಮಾಡಿಟ್ಟೋಗಿದ್ದೆ. ಹಾಗೆ ಅನ್ನ ವಿಷಲ್ ಹೋಗಿದ್ದಿಲ್ಲ, ಹಾಗಾಗಿ ಬಂದಮೇಲೆ ಮಿಕ್ಸ್ ಮಾಡ್ಕೊಳೋಣ ಅಂತ. ಇವಾಗ ಅನ್ನ ಆಲ್ರೆಡಿ ವಿಷಲ್ ಹೋಗಿದೆ, ಮಿಕ್ಸ್ ಮಾಡ್ತಿದ್ದೆ, ಆವಾಗ ನೆನಪಾಗ್ಬಿಡ್ತು. ಹಾಗಾಗಿ ವ್ಲಾಗ್ ಮಾಡೋಣ ಅಂತ ಆಲ್ರೆಡಿ ಗೊಜ್ಜಿಷ್ಟು ಮಾಡಿಟ್ಟಿದ್ದೆ. ಮಾವಿನ ಹಣ್ಣು ಒಂದಿತ್ತು ಮರದಲ್ಲಿ, ಅದನ್ನು ತಿಕ್ಕೊಂಡು ತುರಿದ್ಬಿಟ್ಟು ಈಗ ಗೊಜ್ಜು ಮಾಡ್ಕೊಂಡಿದ್ದೀನಿ. ಈಗ ಅನ್ನ ಮಿಕ್ಸ್ ಮಾಡಿ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗುತ್ತೆ. ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಳೋಣ ಅಂತ ಮಾವಿನಕಾಯಿ ಚಿತ್ರಾನ್ನ ಹಾಕ್ಕೊಂಡಿದ್ದೀನಿ ನನಗೆ, ಪ್ರಮೋದ್ ಹಾಗೆ ಶ್ರೇಯಾಂಶಿಗೆ ಅಂತ. ನಂಗೆ ಗೊತ್ತಿಲ್ಲ ಹೇಗಿದೆ ಅಂತ, ಅವ್ರಿಗೆ ಟೇಸ್ಟ್ ಮಾಡಿಸಿ ಹೇಗಿದೆ ಅಂತ ಕೇಳ್ತೀನಿ.
ನಿನ್ನ ಬಾಟ್ಲ್ ಎവിടെ ಉಂಟಮ್ಮ?
ಗೊತ್ತಿಲ್ಲ ಹೆಂಗಿದೆ ಹೇಳಿ, ನಿಜ ಹೇಳಬೇಕು. ಚೆನ್ನಾಗಿದೆಯಾ? ಏನು ಚಿತ್ರಾನ್ನ ಇದು? ಯಾವ ಥರ ಇದೆ ಟೇಸ್ಟು? ಮಾವಿನಕಾಯಿ.
ಮಾವಿನಕಾಯಿ ಚಿತ್ರಾನ್ನ.
ಹ್ಞೂ, ಇವಾಗ ತಿಂದ್ಬಿಟ್ಟು ಬರ.
ಚಿತ್ರಾನ್ನ ಚಿತ್ರಾನ್ನ ಸರಿ ಸರಿ.
ತಿಂದ್ಬಿಟ್ಟು ಹೆಂಗೆ ಇದೆ ಅಂತ ಹೇಳಬೇಕು, ನಿಜ ಹೇಳಬೇಕು. ತಿಂದು ಬಾಯಿಗೆ ಹಾಕಿದ ತಕ್ಷಣ ಹ್ಞೂ ಅಂತ ಉಬ್ಬಾರಿಸ್ಬಾರ್ದು, ಕರೆಕ್ಟ್ ಇರಬೇಕು. ಏನು ಕಮ್ಮಿ ಇದೆ?
ಹ್ಮ್ ಎಲ್ಲ ಕಮ್ಮಿ ಇದೆ ಅಲ್ಲ?
ಮುಡಿನೊಳಗಡೆ ಸ್ಪೈಕ್ అయిపోతుంది. ಹೆಂಗಿದೆ?
ಚೆನ್ನಾಗಿದೆ.
ನಿಜ?
ನಿಜ.
Thank you guys. Actually ಚೆನ್ನಾಗಿದೆ, ಮಸಾಲೆ ಸ್ವಲ್ಪ ಕಮ್ಮಿ ಇರ್ತಾನೆ, ಮತ್ತು ಅದು ಹೇಳೋದೇ ಇಲ್ಲ.
ಹ್ಮ್ ಅದೇನಿದ್ರೆ ಅದಕ್ಕೂ ಬೈತೀಯ.
ಮಸಾಲೆ ಕಮ್ಮಿ ಆಯ್ತು ಗೈಸ್.
ಹೌದಾ? ನೆಕ್ಸ್ಟ್ ಟೈಮ್ ಜಾಸ್ತಿ ಮಾಡ್ತೀನಿ. Okay, done done done, very good. ನೋಡಿ ನಮ್ಮ ಶ್ರೇಯಾಂಶ್. ಹಾಯ್ ಶ್ರೇಯಾಂಶ್, ಚೆನ್ನಾಗಿ ಕಾಣ್ತಾ ಇದ್ದೀರಾ?
ಹ್ಮ್ thank you.
Thank you guys. ಇಲ್ಲಿ ನೋಡಿ ನೀರು ಹೋಗ್ತಾ ಇದೆ, ಮಳೆ ಬಂತಲ್ವಾ? ಇಲ್ಲಿ ನೋಡಿ. ಏ, ಇದಕ್ಕೆ ಏನು ಹೇಳ್ತಾರ?
Boat
ಹಳ್ಳನಾ ಇದು? ಹಳ್ಳ ಅಂತಾರ? ನೀರು ಹೋಗ್ತಾ ಉಂಟು ನೋಡಿ, ಅಲ್ಲಿಂದ ನೀರು ಬರ್ತಾ ಹರಿತಾ ಇದೆ.
boat ಇಡ್ಬೇಕು ಇಲ್ಲಿ.
ಹ್ಞೂ, ಪ್ರಮೋದ್ ಅವರು ಅಲ್ಲಿ ಕೆಲಸ ಏನೋ ಮಾಡ್ತಾ ಇದ್ದಾರೆ.
ಇಲ್ಲೇ ಬೋಟ್ ಇಡ್ಬೇಕು. ಅಮ್ಮ
ವಾ ಸನಿ. ಹಾಂ
ಇಲ್ಲಿ ಬೋಟ್ ಇಡ್ನು ಅಪ್ಪ
ಹ್ಞೂ, ಬೋಟ್ ಅಲ್ಲ, ನಾಳೆ ಬೋಟ್ ತಗೊಂಬಂದು ಮಾಡೋಣ. ಅಚ್ಚನಿಗೆ ಕೇಳಿ ಬೋಟ್ ತೆಕ್ಕೊಡ್ತೀರಾ ಅಂತ.
ಅತ್ತ ಅತ್ತ
ಗೈಸ್, ಸಿಕ್ಕಾಪಟ್ಟೆ ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ ನಮ್ಮ ಮಡಿಕೇರಿಯಲ್ಲಿ. ಹಾಗೆ ನಾನು ಶ್ರೇಯಾಂಶು ಸ್ವಲ್ಪ ಹೊತ್ತು ಮನೆ ಕೆಲಸ ಎಲ್ಲ ಮುಗೀತು, ಟಿ ವಿ ನೋಡೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ವಿ. ಅದರಲ್ಲಿ ಸ್ಯಾಂಡ್ವಿಚ್ ಬಂತು. ನೋಡಿದ ತಕ್ಷಣ ನಂಗೆ ದಿವ್ಯಾ ಸ್ಯಾಂಡ್ವಿಚ್ ಮಾಡಿಕೊಡು ಅಂತ ಹೇಳ್ಬಿಟ್ಟು ಅತ್ತ. ಮತ್ತು ಮಾರ್ನಿಂಗ್ ಕರೆಕ್ಟಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಿಲ್ಲ, ಹಾಗಾಗಿ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಸ್ಯಾಂಡ್ವಿಚ್ ಮಾಡ್ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಸ್ಯಾಂಡ್ವಿಚ್ ಮಾಡಿಕೊಟ್ಟೆ, ತಿಂತಾ ಇದ್ದಾನೆ. ಹೆಂಗಿದೆ ಮಗನೇ?
ಸಖತ್ತಾಗಿದೆ. ಓಕೆ, ಈ ಸ್ಯಾಂಡ್ವಿಚ್ ರೆಸಿಪಿನ ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಅಂದರೆ ನಾಳಿನ ವ್ಲಾಗಲ್ಲೇ ಹಾಕ್ತೀನಿ. ಪ್ಲೀಸ್ ನೋಡಿ. ಹಾಗೆ ಹೇಗೆ ಇದೇ ರೆಸಿಪಿ ಮನೇಲಿ ಒಂದ್ಸತಿ ಟ್ರೈ ಮಾಡಿಬಿಟ್ಟು ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ತುಂಬಾ ಟೇಸ್ಟಿಯಾಗಿದೆ. ಮತ್ತು ಇದು ಎಂಥದ್ದು ನನ್ನದೇ ಓನ್ ರೆಸಿಪಿ, ಮತ್ತು ನ್ಯಾಚುರಲ್ ಆಗಿದೆ, ಮಕ್ಳಿಗೆ ಕೊಡ್ಬೋದು. ಇದರಲ್ಲಿ ಏನು ಅಂಥದ್ದೇನು ಸಾಸ್ ಆಗಿರ್ಬೋದು ಬೇರೆ ಏನೂ ನಾನು ಯೂಸ್ ಮಾಡಿಲ್ಲ. ನಾರ್ಮಲ್ ಮನೇಲಿರೋದೇ ಐಟಮ್ಸ್ನ ಯೂಸ್ ಮಾಡಿ ಹೇಗೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಪ್ಲೀಸ್ ಒಂದ್ಸತಿ ನನ್ನ ಬಯೋನ ಚೆಕ್ ಮಾಡಿ. ಬಯೋಲಿ ಲಿಂಕ್ ಹಾಕಿರ್ತೀನಿ ನಾನು. ಆ್ಯಕ್ಚುಲಿ ನಾಳೆ ಅಪ್ಲೋಡ್ ಮಾಡೋದು, ಆದ್ರೂ ನಾಳೆ ಅಪ್ಲೋಡ್ ಮಾಡಿದ ತಕ್ಷಣ ನಾನು ಅದನ್ನ ನನ್ನ ಬಯೋಲಿ ಲಿಂಕ್ ಹಾಕಿರ್ತೀನಿ, ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. ಇವಾಗಷ್ಟೇ ಮಧ್ಯಾಹ್ನದ ಲಂಚೆಲ್ಲ ಮುಗಿಸ್ಕೊಂಡ್ವಿ. ಶ್ರೇಯಾಂಶ್ ಮಾರ್ನಿಂಗಿನ ಚಿತ್ರಾನ್ನ ತಿಂದ, ಪ್ರಮೋದವರು ಅನ್ನ ಮತ್ತು ಮಾರ್ನಿಂಗ್ ಸೌತೆಕಾಯಿ ಸಾಂಬಾರು ಮಾಡಿದ್ದೆ, ಅದನ್ನ ತಿನ್ಕೊಂಡ್ರು. ಹಾಗೆ ಇವಾಗ ನೈಟ್ ಡಿನ್ನರ್ಗೆ ಇವಾಗಲೇ ರಸಮ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೆಪ್ಪರ್ ರಸಮ್ ಮಾಡ್ತಾಯಿದ್ದೀನಿ. ಇದಾಗಿ ಇನ್ನೇನಾದರೂ ಅವರಿಗೆ ಒಣಗಿದ ಮೀನು ಏನಾದರೂ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಒಣಗಿದ ಮೀನು ಇದೆಯಾ ಅಂತ ನೋಡಿಲ್ಲ. ಇನ್ನು ನಾನು ಇವತ್ತು ವೆಜ್ ಆಗಿರೋದ್ರಿಂದ ನನಗೆ ಹಪ್ಪಳ ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ಇವಾಗ ಇದು ಮಾಡಿಬಿಟ್ಟು ಮತ್ತು ಅಕ್ಕಿ ರುಬ್ಬಕ್ಕಿದೆ. ನಾಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಮ್ಮ ಅಕ್ಕಿ ನೆನೆಯೋಕೆ ಹಾಕಿದ್ದಾರೆ, ಅದೊಂದು ರುಬ್ಬನ ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಪವರ್ ಆವಾಗ ಕಟ್ಟಾಗುತ್ತೆ, ಮತ್ತೆ ಬರುತ್ತೆ, ಹಾಫ್ ಆಗುತ್ತೆ ಬರುತ್ತೆ, ಹಂಗಾಗ್ತಿದೆ. ಅದಕ್ಕೆ ನೋಡೋಣ, ಇನ್ನು ಪವರ್ ಇದ್ದರೆ ಅಕ್ಕಿನೂ ರುಬ್ಬಿಡೋಣ ಅಂತ. ಓಕೆ, ಪ್ರಮೋದ್ ಅವ್ರು ಬರ್ತಾ ಗೋಬಿ ತೊಗೊಂಡು ಬಂದಿದ್ದಾರೆ.
ನಂಗೆ ಗೊತ್ತಲ್ಲ.
ಕೊಂಜರಿ.
ಬೇಗ ಓಪನ್ ಮಾಡಿ, ತಣ್ಣಗಾಗುತ್ತೆ.
ಇದೇನು?
ಅದು ಬ್ರೆಡ್ಡಿಗೆ ಹಾಕಿ ತಿನ್ನೋಕ್ಕೆ ಸ್ಯಾಂಡ್ವಿಚ್.
ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್.
ತಡೀರಿ, ಅಯ್ಯೋ ಕಾಯ್ತಾ ಇರ್ಬೇಕಿಂದ. ತಿಂದೇಳಿ ಹೇಗಿದೆ ಹೇಳಲ್ಲ. ಹ್ಞೂ, ಚೆನ್ನಾಗಿದೆ.
ಗೈಸ್, ನಮ್ಮ ಜಯಮ್ಮಾಯಿ ಒಂದು ಪೈನಾಪಲ್ ಕೊಟ್ಟಿದ್ದರು. ಪ್ರಮೋದವ್ರು ಬಂದು ಇವಾಗ ಕಟ್ ಮಾಡಿಕೊಟ್ರು. ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಫ್ರೂಟು ಪೈನಾಪಲ್ ಅಂದರೆ. ಇವಾಗ ಸಾಲ್ಟ್ ಎಲ್ಲ ಹಾಕಿದ್ದೀನಿ.
ಹ್ಞೂ, ಸೂಪರ್.
ಅಮ್ಮ ಏನೋ ಸ್ವೀಟ್ ಮಾಡಿದರು, ಅದನ್ನ ತಿನ್ನೋಣ ಅಂತ ಇವಾಗ
ನಾವೆಲ್ಲ ಕುತ್ಕೊಂಡು ತಿಂತಾ ಇದ್ದೀವಿ. ಹೆಂಗಿದೆ ಸನಿ? ಹೆಂಗಿದೆ ಹೆಂಗಿದೆ?
ಬಿಸಿ ಇದೆ.
ಚೆನ್ನಾಗಿದೆಯಾ ಸನಿ? ಹೆಂಗಿದೆ?
എൻ്റെ കാലെല്ലാം കാണുന്നത്.
ಬಿಸಿ ಇದೆ.
ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Tata, bye bye, love you all.